ಆತ್ಮೀಯರೇ, ಪ್ರತಿ ಗುರುವಾರ ಪ್ರಸಾರವಾಗುವ ವೈಜ್ಞಾನಿಕ ಹೈನುಗಾರಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಮೇವು ಮತ್ತು ಪಶು ಆಹಾರದ ಮಾಹಿತಿ, ಗರ್ಭಧರಿಸಿದ ಹಸುವಿನ ಮಾಹಿತಿ, ಕೊಟ್ಟಿಗೆಯ ನಿರ್ವಹಣಾ ಕ್ರಮಗಳು ಜೊತೆಗೆ ಕೆಚ್ಚಲು ಬಾವು ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನ ನೀಡಲಾಗುತ್ತೆ. ಮಾಹಿತಿಯನ್ನ ನೀಡುವವರು ಡಾಕ್ಟರ್ ಶ್ರೀಧರ್ ಸರ್, ಪಶು ವೈದ್ಯಾಧಿಕಾರಿಗಳು, ನೀಲಗೊಂಡನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ.
ಆಹಾರ ನಿರ್ವಹಣೆ ಅಂತ ಹೇಳಿದಾಗ ಹಾಲಿನ ಇಳುವರಿಗೆ ತಕ್ಕನಾಗಿ ನಾವು ಕೊಡುವಂತಹ ಕಾನ್ಸಂಟ್ರೇಟ್ ಫೀಡ್ ಆಗ್ಬೋದು, ಹಾಕುವಂತಹ ಹಸಿರುಲ್ಲಾಗ್ಬೋದು, ಕೊಡುವಂತಹ ಒಣಹುಲ್ಲಾಗ್ಬೋದು. ಪ್ರತಿದಿನಕ್ಕೆ ಸಪೋಸ್ ನಾನು ಹೇಳೋದಾದರೆ ಒಂದು 10 ಲೀಟ್ರ್ ಕೊಡುವಂತಹ ಒಂದು ಮಿಶ್ರತಳಿ ಹಸು ಒಂದು ದಿನಕ್ಕೆ 400ರಿಂದ 500 ಗ್ರಾಮ್ ಪರ್ ಲೀಟ್ರ್ ಹಾಲಿನ ಲೆಕ್ಕಾಚಾರದಲ್ಲಿ ಅದಕ್ಕೆ ಕಾನ್ಸಂಟ್ರೇಟ್ ಫೀಡ್ ಕೊಡಬೇಕಾಗತ್ತೆ. ನಂತರದಲ್ಲಿ ಹಸಿರುಲ್ಲು ಅಂತ ಹೇಳಿದಾಗ ಹೊಟ್ಟೆ ತುಂಬ ಆ್ಯಡ್ಲಿಬಿಟಮ್ ಅಂತ ಹೇಳ್ತೀವಿ. ಆ್ಯಡ್ಲಿಬಿಟಮ್ ಅಂದರೆ ಹೊಟ್ಟೆ ತುಂಬುವಷ್ಟು ನಾವು ಹಸಿರುಲ್ನ ಕೊಡಬೇಕು. ಅದೇ ರೀತಿ ಭಾಳ ಭಾಳ ಇಂಪಾರ್ಟೆಂಟ್ ಏನು ಅಂತಂದರೆ, ಪ್ರತಿದಿನ ಯಾವುದೇ ಒಂದು ಮಿಶ್ರತಳಿ ಹಸು ಆಗ್ಬೋದು, ಹಾಲು ಕೊಡೋದಾಗ್ಬೋದು, ಗರ್ಭಾವಸ್ಥೆನಲ್ಲಿರೋ ಅಂಥದ್ದಾಗ್ಬೋದು, ಪ್ರತಿದಿನಕ್ಕೆ ಮಿನಿಮಮ್ ಅಂದರೆ ಅದು ಒಂದು 10 kg ಅಷ್ಟಾದರೂ ಒಣಹುಲ್ ತಿನ್ನಬೇಕು. ಒಣಹುಲ್ ತಿನ್ನೋದ್ರಿಂದ ಏನಾಗುತ್ತೆ, it will have more fibre content ಇರುತ್ತೆ ಒಂದು. ಆಮೇಲೆ ತಿನ್ನುವಂತಹ ನಮ್ಮ ಕಾನ್ಸಂಟ್ರೇಟ್ ಫೀಡು ನೀಟಾಗಿ ಡೈಜೆಸ್ಟ್ ಆಗಬೇಕು ಅಂತಂದರೆ ಫೈಬರ್ ಕಂಟೆಂಟ್ ಜಾಸ್ತಿ ಇರಬೇಕು. ಆ ಫೈಬರ್ ಕಂಟೆಂಟು ಡೈಜೆಷನ್ನು, ಕಾನ್ಸಂಟ್ರೇಟ್ ಫೀಡಿನ ಡೈಜೆಷನ್ನ ಇಂಪ್ರೂವ್ ಮಾಡಿ. ಮೆಲುಕು ಹಾಕುವಂಥ ಪ್ರಾಣಿಗಳಲ್ಲಿ ಏನಾಗುತ್ತೆ ಅಂತಂದರೆ ಫೈಬರ್ ಕಂಟೆಂಟಿಂದ 4 ಥರದ ಫ್ಯಾಟಿ ಆ್ಯಸಿಡ್ಸು ಹೊಟ್ಟೆನಲ್ಲಿ ಉತ್ಪತ್ತಿ ಆಗುತ್ತೆ. ಆ 2 ಫ್ಯಾಟಿ ಆ್ಯಸಿಡ್ಡು ಹಾಲಿನ ಫ್ಯಾಟು ಮತ್ತು ಹಾಲಿನಲ್ಲಿರುವಂಥ SNF ಅದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಆ ಒಂದು ಅನುಕೂಲ ಜಾಸ್ತಿ ಆದಾಗ ಏನಾಗುತ್ತೆ, ಹಾಲಿನ ಗುಣಮಟ್ಟ ಅಂತಂದರೆ SNF fat. ನಮ್ಮ ಸುಮಾರು ಜನ ರೈತರದ್ದು ಅದೇ ಸಮಸ್ಯೆ. ಏನು ಸಮಸ್ಯೆ ಅಂತ ಹೇಳಿದ್ರೆ, ಸರ್ ನಾವು ಹಾಲನ್ನು ಕರೆದು ಡೈರಿಗೆ ಹಾಕಿದಾಗ ಅದರಲ್ಲಿ ಡಿಗ್ರಿ ಇಲ್ಲ, ಫ್ಯಾಟ್ ಇಲ್ಲ ಅಂತ ವಾಪಸ್ ಕಳಿಸ್ತಾರೆ. ಸೊ ಈ ಪಾಯಿಂಟಲ್ಲಿ ಬಂದಾಗ ನಾವು ಕೊಡುವಂತಹ ಕಾನ್ಸಂಟ್ರೇಟ್ ಫೀಡು ನೀಟಾಗಿ ಡೈಜೆಸ್ಟ್ ಆಗಬೇಕು ಅಂತಂದರೆ ನಾವು ಫೈಬರ್ ಕಂಟೆಂಟು, ಒಣಹುಲ್ಲಿನಲ್ಲಿರುವಂಥ ಫೈಬರ್ ಕಂಟೆಂಟು ಅದು ದಿನ ಇಷ್ಟು ಒಂದು 10 kgನಾದರೂ ತಿನ್ನಲೇಬೇಕು. ಅದೇ ರೀತಿಯಲ್ಲಿ ಕೊಡುವಂಥ ಕಾನ್ಸಂಟ್ರೇಟ್ ಫೀಡು ನಮ್ಮಲ್ಲಿ ಹೊಟ್ಟೆನಲ್ಲಿ ಆ್ಯಸಿಡ್ ಅಂಶ ಜಾಸ್ತಿ ಉತ್ಪತ್ತಿ ಆಯಿತು ಅಂದಾಗ ನಿಮ್ಮ ಹಾಲಿನ ಗುಣಮಟ್ಟನೂ ವೇರಿಯೇಷನ್ ಆಗುತ್ತೆ. ಸೊ ಆ ಒಂದು ದೃಷ್ಟಿಕೋನದಲ್ಲಿ ನಾವು ಅಟ್ಲೀಸ್ಟ್ ಒಂದು ದಿನದಲ್ಲಿ ಒಂದು 30 ಗ್ರಾಮ್ನಷ್ಟು ಅಡುಗೆ ಸೋಡಾನ ನಾವು ಏನು ಫೀಡ್ ಕೊಡ್ತೀವಲ್ಲ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹಾಲಿನ ಗುಣಮಟ್ಟನೂ ಇಂಪ್ರೂವ್ ಆಗುತ್ತೆ. ನಂತರದಲ್ಲಿ ಅದರ ಒಂದು ಮೆಲುಕು ಹಾಕುವ ಶಕ್ತಿನೂ ಇಂಪ್ರೂವ್ ಆಗ್ತಾ ಬರುತ್ತೆ. ಇನ್ನೊಂದು ಏನು ಗಮನಿಸಬೇಕಾಗಿರೋದು ಅಂತಂದರೆ, ಈಗ ಗರ್ಭಾವಸ್ಥೆ ಹೊಂದಿರುವಂತಹ ಪಡ್ಡೆ ಆಗ್ಬೋದು ಅಥವಾ ಗರ್ಭಾವಸ್ಥೆ ಹೊಂದಿರುವಂತಹ 2 ಅಥವಾ 3 ಸೂಲಾಗಿರುವಂಥ ಹಸು ಸಾಕಾಣಿಕೆ ಅಂತ ಬಂದಾಗ ನೀವು ವರ್ಷದ 365 ದಿನದಲ್ಲಿ 305 ದಿನನ ಹಾಲು ಕರೆಯುವ ದಿನ ಅಂತ ಹೇಳ್ತೀವಿ. ಇನ್ನು 60 ದಿನನ ನಾವು ಅದನ್ನು ಹಾಲು ಕರೆಯೋದಿರುವ ಅಂದರೆ ಡ್ರೈ ಪೀರಿಯಡ್ ಅಂತ ಹೇಳ್ತೀವಿ. ಆ ಡ್ರೈ ಪೀರಿಯಡಲ್ಲಿ ನಾವು ಸುಮಾರು ಜನ ರೈತರು ಎಲ್ಲಿ ತಪ್ಪು ಮಾಡ್ತಾರೆ ಅಂತಂದರೆ, ಆ ಡ್ರೈ ಪೀರಿಯಡಲ್ಲಿ ಏನಾಗುತ್ತೆ ಅಂತಂದರೆ ಹಾಲು ನಿಲ್ಲಿಸಬೇಕು ಅಂದಾಗ ಏನಾಗುತ್ತೆ, ಹಾಕುವಂಥ ಫೀಡನ್ನು ನಾವು ಕಡಿಮೆ ಮಾಡ್ತಾ ಬರ್ತೀವಿ. ಸೊ ಆ ಕಡಿಮೆ ಮಾಡ್ತಾ ಬಂದಾಗ ಕೆಚ್ಚಲು ಇಂಪ್ರೂವ್ಕೊಳ್ಳುತ್ತೆ, ಹಾಲು ಡ್ರೈ ಆಗುತ್ತೆ. ಅದಾದ ನಂತರ ಕೆಚ್ಚಲು ಇಂಪ್ರೂವ್ ಆಗಬೇಕು, ಗರ್ಭಾವಸ್ಥೆ ಇಂಪ್ರೂವ್ ಆಗಬೇಕು ಅಂತ ಹೇಳಿದಾಗ ನಾವು ಫೀಡನ್ನು ತಿರ್ಗಾ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ಕೊಡ್ತಾ ಬರಬೇಕು. ಅಂದರೆ ನಾ ಹೇಳೋದ ಅರ್ಥ ಏನು ಅಂತಂದರೆ, ಗರ್ಭಾವಸ್ಥೆಯಲ್ಲಿ 7 ತಿಂಗಳ ನಂತರ ಗರ್ಭಾವಸ್ಥೆಯಲ್ಲಿ ಏನಾಗುತ್ತೆ, ಹೊಟ್ಟೆಯಲ್ಲಿರುವಂಥ ಕರು ಪ್ರತಿದಿನ ಅರ್ಧ ಕೆ ಜಿಯಿಂದ ಮುಕ್ಕಾಲು ಕೆ ಜಿಯಷ್ಟು ಬೆಳವಣಿಗೆ ಹೊಂದುತ್ತಾ ಇರುತ್ತೆ. ಆ ಬೆಳವಣಿಗೆ ಹೊಂದುವಂತಹ ಕರುವಿನ ತಕ್ಕನಾಗಿ ನಾವು ಈ ಹೊರಗಡೆಯಿಂದ ಗರ್ಭಾವಸ್ಥೆ ಹೊಂದಿರುವಂತಹ ಹಸುಗೆ ನಾವು ಫೀಡಿಂಗು ಕೊಡ್ತಾ ಬಂದಾಗ ಏನಾಗುತ್ತೆ, ಆ ಹಸು ರಿಸರ್ವ್ ಬಾಡಿನಲ್ಲಿ ಡೆವಲಪ್ ಆಗುತ್ತೆ. ಆಮೇಲೆ ಕೆಚ್ಚಲು ಚೆನ್ನಾಗಿ ಬಾಟಮ್ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮ ರೈತರು ಏನು ಮಾಡ್ತಾರೆ ಅಂತಂದರೆ, ಡ್ರೈ ಮಾಡಿದ ನಂತರ ಡ್ರೈ ಮಾಡಬೇಕಾದ್ರೆ ಏನಾಗುತ್ತೆ, ಫೀಡ್ ಕೊಡೋದಿಲ್ಲ. ಫೀಡ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಇನ್ನು ಅದು ಕರು ಹಾಕೋವರೆಗೂ ಫೀಡ್ ಕೊಡದಲೆ ಅದರಲ್ಲಿ ಭಾಳಷ್ಟು ಜನ ಏನು ಅಂತಂದರೆ, ಇನ್ನೇನು ಕರು ಹಾಕೋಬೇಕು ಅಂದಾಗ ಹಸು ಪೂರ್ತಿ ಒಣಕೊಂಡಿರುತ್ತೆ. ಅಂದರೆ ಅರ್ಥ ಏನು ಅಂತಂದರೆ, ಹಸುವಿನಲ್ಲಿರುವಂಥ ಸಾರಾಂಶನೆಲ್ಲ ಹೀರ್ಕೊಂಡು ಕರು ಬೆಳವಣಿಗೆ ಹೊಂದುತ್ತಾ ಇರುತ್ತೆ. ಆ ಬೆಳವಣಿಗೆ ಹೊಂದುವಂತಹ ತಕ್ಕನಾಗಿ ನಾವು ಚಾಲೆಂಜಿಂಗ್ ಫೀಡು ನಾವು ಹಸುಗೆ ಮಾಡೋದಿಲ್ಲ. ಸೊ ಅವಾಗ ಏನಾಗುತ್ತೆ, ಕರು ಬೆಳವಣಿಗೆ ಆಗ್ತಾ ಬರುತ್ತೆ, ಹಸು ಕೃಶ ಆಗ್ತಾ ಬರುತ್ತೆ. ಹಸು ಕೃಶ ಆಗಿ ಇನ್ನೇನು ಈಕಬೇಕು ಅಂದಾಗ ಪಾಪ ಅದಕ್ಕೆ ಎದ್ದಳಕ್ಕೂ ಆಗಲ್ಲ, ಇದು ಮಾಡೋಕ್ಕೂ ಆಗಲ್ಲ, ಕರು ಹಾಕೊಳ್ಳೋಕೆ ತೊಂದರೆ. ಇವೆಲ್ಲ ತೊಂದರೆಗಳನ್ನ ನಾವು ರೈತರು ಭಾಳಷ್ಟು ಜನ ಅನುಭವಿಸ್ತಾರೆ. ಸೊ ಈ 7 ತಿಂಗಳ ನಂತರ ಹಾಲನ್ನು ಡ್ರೈ ಮಾಡಿದ ಮೇಲೆ ಫೀಡು ಭಾಳ ಭಾಳ ಇಂಪಾರ್ಟೆಂಟು. ಯಾಕೆ ಅಂತಂದರೆ ಆ ಬೆಳವಣಿಗೆ ಹೊಂದುತ್ತಾ ಇರುವಂತಹ ಕರುವಿನ ಬೆಳವಣಿಗೆಗೆ ಪ್ರತಿದಿನಕ್ಕೆ 1.5 kg, ಬೆಳಗ್ಗೆ 1.5 kg, ಸಂಜೆ 1.5 kg ಕರುವಿನ ಬೆಳವಣಿಗೆಗೆ, ಹಸುವಿನ ಮೇಂಟೆನೆನ್ಸು, ಅದರ ಬಾಡಿ ಮೇಂಟೆನೆನ್ಸಿಗೆ, ಗರ್ಭಾವಸ್ಥೆ ಹೊಂದಿರುವ ಮಿಶ್ರತಳಿ ಹಸುವಿನ ಮೇಂಟೆನೆನ್ಸಿಗೆ ನೀವು 1.5 kg ಅಂದರೆ ಟೈಮಿಗೆ ಒಂದು 3ರಿಂದ 4 kgಯಷ್ಟು ನೀವು ಫೀಡು ಬೆಳಗ್ಗೆ ಸಂಜೆ ಕೊಡ್ತಾ ಬಂದಾಗ ನೀವು ಹಸುವಿನ ಬೆಳವಣಿಗೆನೂ ಕುಂಠಿತ ಆಗೋದಿಲ್ಲ, ಒಳಗಡೆ ಕರು ಬೆಳವಣಿಗೆನೂ ಕರೆಕ್ಟಾಗಿರುತ್ತೆ, ಆಮೇಲೆ ಕೆಚ್ಚಲು ಚೆನ್ನಾಗಿ ಮಾಡ್ಕೊಳ್ಳುತ್ತೆ. ನಂತರದಲ್ಲಿ ಕರು ಹಾಕಿದ ನಂತರ ಸತ್ತೆ ಬೀಳುವಂಥದ್ದು ಆ ಒಂದು ಕ್ರಿಯೆ ಏನಿರುತ್ತೆ ಅದು ಟೈಮಲ್ಲಿ ಕರೆಕ್ಟಾಗಿ ಮುಗಿತಾ ಬರುತ್ತೆ. ಇಲ್ಲ ಅಂತಂದರೆ ಕರು ಹಾಕುತ್ತೆ, 24 ಗಂಟೆ ಆದ ನಂತರವೂ ಅದು ಕರು ಹಾಕದಲ್ಲೇ ಇರೋಷ್ಟು ತೊಂದರೆ ಆಗುತ್ತೆ. ಆ ತೊಂದರೆಯಿಂದ ನೆಕ್ಸ್ಟು ಕರು ಹಾಕಿದ ಮೇಲೆ ಹಾಲು ಕರೆಯುವಂಥದ್ದು, ಹಾಲಿನ ಇಳುವರಿ ವ್ಯತ್ಯಾಸ ಆಗಿ ಬೇರೆ ಬೇರೆ ಕಾಯಿಲೆಗಳು ಬರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮಿಶ್ರತಳಿ ಹಸುಗಳ ನಿರ್ವಹಣೆಯಲ್ಲಿ ದೊಡ್ಡದ ಮಹತ್ವವಾದ ಪಾತ್ರ ಏನು ಅಂತಂದರೆ, ಈ ಕೊಟ್ಟಿಗೆ ಮತ್ತು ಶುಚಿತ್ವದ ಕಡೆಗೆ ಜಾಸ್ತಿ ಗಮನ ಹರಿಸ್ಬೇಕಾಗುತ್ತೆ. ಕೊಟ್ಟಿಗೆ ಅಂತ ಹೇಳಿದ್ರೆ, ಈಗ ರಾತ್ರಿ ಕಟ್ಟಿರುವಂಥ ಹಸು ಕೊಟ್ಟಿಗೆನಲ್ಲಿರುವಂತಹ ಸಗಣಿ ಮತ್ತು ಮಿಕ್ಕಿರುವಂಥ ಮೇವನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡೋದು ಒಂದು. ಅದಾದಮೇಲೆ ಕೊಟ್ಟಿಗೆನಲ್ಲಿ ತೇವಾಂಶ ಇಲ್ದಲೇ ಇರೋ ರೀತಿ ನೋಡ್ಕೊಳ್ಳೋ ಅಂಥದ್ದು. ಅದನ್ನು ಮಾಡ್ತಾ ಬಂದಾಗ ಏನಾಗುತ್ತೆ, ನಿಮಗೆ ಆದಷ್ಟು ಕೆಚ್ಚಲು ಬಾವು ಮೇಜರಾಗಿ ನಿಮಗೆ ಮಿಶ್ರತಳಿ ಹಸುಗಳಲ್ಲಿ ಕಾಯಿಲೆ ಅಂತ ಏನಾದರೂ ಕಾಣಿಸ್ಕೊಳ್ತು ಅಂತಂದರೆ ನಿಮಗೆ 50% ರಿಂದ 60% ಭಾಗ ಅದಕ್ಕೆ ಕಾಯಿಲೆ ಅಂತ ಹೇಳಿದ್ರೆ ಅದು ಕೆಚ್ಚಲು ಬಿಟ್ಟರೆ ಬೇರೆ ಇನ್ಯಾವುದೂ ಆಗೋದಿಲ್ಲ. ಸೊ ಆ ಕೆಚ್ಚಲು ಬಾವಿನ ಕಡೆಗೆ ಜಾಸ್ತಿ ಖರ್ಚು ಆಗುತ್ತೆ, ಜೊತೆಯಲ್ಲಿ ಅದಕ್ಕೆ ಆರ್ಥಿಕವಾಗಿ ಅವರು ಹಿನ್ನಡೆ ಹೊಂದುತ್ತಾರೆ ಯಾವ ಈ ಕೆಚ್ಚಲು ಬಾವಿಂದ. ಸೊ ಆ ಕೆಚ್ಚಲು ಬಾವು ಸರ್ವೇ ಸಾಮಾನ್ಯವಾಗಿ ಯಾಕೆ ಬರುತ್ತೆ ಅಂತಂದರೆ ಈ ಕೊಟ್ಟಿಗೆ ನಿರ್ವಹಣೆ ಮತ್ತು ಅದರಲ್ಲಿ ಆರೋಗ್ಯ ಮತ್ತು ಆಹಾರ ನಿರ್ವಹಣೆನ ನೀವು ಕರೆಕ್ಟಾಗಿ ಮಾಡ್ಕೊಳ್ತಾ ಬಂತು ಅಂತಂದರೆ ಈ ಕೆಚ್ಚಲು ಬಾವನ್ನು ಭಾಳಷ್ಟು ಪ್ರಮಾಣದಲ್ಲಿ ನಾವು ಕಂಟ್ರೋಲ್ ಮಾಡ್ಬೋದು. ನಂತರ ಆಗುವಂಥದ್ದೇನು ಅಂತಂದರೆ ಈ ಕೊಟ್ಟಿಗೆನಲ್ಲೇ ಆಗ್ಬೋದು, ಹಸುವಿನ ಬಿಟ್ಟು ಮೇಯಿಸುವಂಥ ವಾತಾವರಣ, ಹಸುವನ್ನ ಕೊಟ್ಟಿಗೆನಲ್ಲಿ ಕ್ಲೀನಾಗಿಲ್ಲ ಅಂತ ಹೇಳಿದ್ರೆ ನಿಮಗೆ ಉಣ್ಣೆ, ಚೀಟ ಏನು ಈ ಒಂದು ತೊಂದರೆ ಸ್ಟಾರ್ಟ್ ಆಗುತ್ತೆ. ಆ ಉಣ್ಣೆ ಮೈ ಮೇಲಿದೆ ಅಂತಂದರೆ 4 ಥರದ ಕಾಯಿಲೆಗಳು ಬರುತ್ತೆ. ಒಂದು ಬೆಬಿಸಿ ಆಗ್ಬೋದು, ಥೈಲೇರಿಯಾ ಆಗ್ಬೋದು, ಅನಾಪ್ಲಾಸ್ಮೋಸಿಸು, ಎರ್ಲಿಚಿಯೋಸಿಸು, ಈ ಥರದ ಒಂದು ವಿಪರೀತ ಮಾರಕವಾದ ಕಾಯಿಲೆಗಳು. ಆ ಮಾರಕವಾದ ಕಾಯಿಲೆಗಳು ಏನು ಅಂತಂದರೆ ಅದು ರಕ್ತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಆಗಿರುತ್ತೆ. ಅದನ್ನೇನಾದರೂ ರೈತ ಗಮನಿಸಿ ಬೇಗನೆ ಅದಕ್ಕೆ ಆ ಟ್ರೀಟ್ಮೆಂಟ್ ಏನಾದರೂ ಮಾಡಿಸ್ಲಿಲ್ಲ ಅಂತಂದರೆ ಒಂದು 24ರಿಂದ 48 ಗಂಟೆಯಲ್ಲಿ ಅದು ಮರಣ ಹೊಂದಬೋದು. ಈ ಉಣ್ಣೆ ಫಾರ್ ಎಕ್ಸಾಂಪಲ್ ಅಂತ ಹೇಳೋದಾಯಿತು ಅಂತಂದರೆ ಯಾವುದೇ ಒಂದು ಉಣ್ಣೆ ಮೈ ಮೇಲಿದೆ ಅಂತಂದರೆ ಅದು ಒಂದು ದಿನಕ್ಕೆ 0.5 ml to 1 ml ರಕ್ತನ ಹೀರ್ತಾ ಇರುತ್ತೆ. ಆ ರಕ್ತ ಹೀರಿರೋಂಥ ಉಣ್ಣೆ ನಾವು ಸರ್ವೇ ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ದಪ್ಪ ಉಣ್ಣೆ ಮೈ ಮೇಲೆ ಇರೋದನ್ನ ಏನು ಮಾಡಿಬಿಟ್ಟು ಕಿತ್ಬಿಟ್ಟು ಭೂಮಿ ಮೇಲೆ ಮಣ್ಣಿನಲ್ಲಿ ಒಸಕ್ಬಿಡ್ತಾರೆ. ಆ ದಪ್ಪನಾಗಿರೋಂಥ ಒಂದು ಉಣ್ಣೆ ಅದು ಆ ರೀತಿ ಮಣ್ಣಿನಲ್ಲಿ ಒಸಗಿದಾಗ ಸುಮಾರು ಒಂದು 5,000ದಿಂದ 10,000 ಮೊಟ್ಟೆ ಒಂದು ಉಣ್ಣೆನಲ್ಲಿರುತ್ತೆ. ಆ 10,000 ಮೊಟ್ಟೆ ಆ ಮಣ್ಣಿಗೆ ಸೇರಿದಾಗ ಏನಾಗುತ್ತೆ, ಅದು ತಿರ್ಗಾ ಯಾವಾಗ ಆ ಮಣ್ಣಿಗೆ ತೇವಾಂಶ ಬಂದು ಆ ಒಂದು ಮೊಟ್ಟೆ ಮರಿಯಾಗುತ್ತೆ, ತಿರ್ಗಾ ಹತ್ರದಲ್ಲೇ ಇರುವಂಥ ದನಕರುಗಳಿಗೆ ಹತ್ಕೊಂಡು ಈ ಒಂದು ಸೈಕಲ್ಲು, ಲೈಫ್ ಸೈಕಲ್ ಅದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ಉಣ್ಣೆ ನಿರ್ವಹಣೆನ ನಾವು ಕರೆಕ್ಟಾಗಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮ ರೈತರಲ್ಲಿ ಸುಮಾರು ಜನ ನಾವು ತುರ್ತು ಚಿಕಿತ್ಸೆ ಅಂತ ಹೋದಾಗ ನಾವು ಸರ್ವೇ ಸಾಮಾನ್ಯವಾಗಿ ರೈತರದು ನಾವು ಗಮನಿಸೋಂಥದ್ದೇನು ಅಂದರೆ ಒಂದು ಕೆಚ್ಚಲು ಬಾವು ಅಥವಾ ಉಣ್ಣೆಗೆ ಸಂಬಂಧಪಟ್ಟಿರುವಂಥ ಜ್ವರಗಳು ಜಾಸ್ತಿ ಇರೋದ್ರಿಂದ ಇದ್ರ ಕಡೆಗೆ ಜಾಸ್ತಿ ಅವರು ಗಮನ ಕೊಡೋದು ಒಂದು. ಜೊತೆಯಲ್ಲಿ ಆ ಮ್ಯಾನೇಜ್ಮೆಂಟು ಅವ್ರ ಮನೆಯಲ್ಲಿ ಅವರ ಒಂದು ನಿರ್ವಹಣೆಯಲ್ಲಿ ಏನಾದರೂ ಸ್ವಲ್ಪ ತೊಂದರೆಗಳು ಈ ರೀತಿ ಮಾಡಿಕೊಂಡಾಗ ಈ ಕಾಯಿಲೆಗಳು ಸರ್ವೇ ಸಾಮಾನ್ಯವಾಗಿ ಜಾಸ್ತಿ ಇರುತ್ತೆ. ಆಮೇಲೆ ಇದರಿಂದ ಆರ್ಥಿಕ ಹಿನ್ನಡೆ ಜಾಸ್ತಿ ಆಗುತ್ತೆ. ಸೊ ಈ ನಡುವೆ ಅಂತೂ ಸರ್ವೇ ಸಾಮಾನ್ಯವಾಗಿ ಈ ಕೆಚ್ಚಲುಬಾವು ಮತ್ತು ಉಣ್ಣೆಗೆ ಸಂಬಂಧಪಟ್ಟಿದ್ದಂತಹ ಕಾಯಿಲೆಗಳು, ರೋಗಗಳು ಜಾಸ್ತಿ. ರೈತರು ಆದಷ್ಟು ಇದ್ರ ಕಡೆಗೆ ಗಮನ ಹರಿಸ್ಬೇಕು ಅಂತ. ಉಣ್ಣೆಗಳು ಇದೆ ಅಂತ ಕಂಡು ಬಂದಿದ್ದ ತಕ್ಷಣ ನೀವು ಯಾವುದೇ ಮೆಡಿಕಲ್ ಸ್ಟೋರಲ್ಲಾಗ್ಬೋದು ಅಥವಾ ಹತ್ರದಲ್ಲಿರುವಂಥ ಪಶು ಆಸ್ಪತ್ರೆಯಲ್ಲಿ ಸಿಗುವಂತಹ ಉಣ್ಣೆ ನಿರ್ವಹಣೆಗೆ ಬೇಕಾಗಿರುವಂಥ ಔಷಧಿಗಳು, ಅದನ್ನು organo phosphorus compounds, OPC poison ಅಂತೀವಿ ಅಥವಾ ಹೇಳ್ತೀವಿ, ಅಥವಾ OCC poison, organo chlorine compounds ಅಂತ ಹೇಳ್ತೀವಿ. ಅದನ್ನು ನೀವು 1 ಲೀಟ್ರ್ ಆ ನೀರಿನಲ್ಲಿ ನೀವು 2 ml 4 mlವರೆಗೂ ಅದನ್ನು ಮಿಶ್ರಣ ಮಾಡಿಕೊಂಡು ಹಸುವಿನ ಮೂತಿಗೆ ಕೊಕ್ಕೆ ಕಟ್ಬಿಟ್ಟು ಮೈಗೆಲ್ಲ ಸವರಿ 1 ಗಂಟೆ ಅಥವಾ 2 ಗಂಟೆ ಬಿಸಿಲಿನಲ್ಲಿ ಅದನ್ನು ಬಿಟ್ಟು ಡ್ರೈ ಆದ ಮೇಲೆ ಶುಚಿಯಾಗಿರುವಂಥ ನೀರಿನಲ್ಲಿ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡೋದು ಒಂದು. ನಂತರದಲ್ಲಿ ಆ ಮಿಕ್ಕಿರುವಂಥ ಔಷಧಿ ನೀರು ಏನು ಇರುತ್ತೆ, ಆ ಔಷಧಿ ನೀರನ್ನು ಕೊಟ್ಟಿಗೆ ಸುತ್ತಮುತ್ತ ವಾತಾವರಣಕ್ಕೆ ಸಿಂಪಡಿಸ್ತಾ ಇದ್ದರೆ, ಇದನ್ನು ರೆಗ್ಯುಲರ್ ಆಗಿ ವಾರದಲ್ಲಿ 2 ಸಾರಿನೋ ಅಥವಾ 15 ದಿನಕ್ಕೆ ಒಂದು 2-3 ಸಾರಿ ಮಾಡ್ಕೊಳ್ತಾ ಬಂದಾಗ ಏನಾಗುತ್ತೆ, ಉಣ್ಣೆ ನಿರ್ವಹಣೆನೂ ಮಾಡ್ಕೋಬೋದು. ಉಣ್ಣೆಯ ಮೊಟ್ಟೆ ಮರಿಗಳು ವಾತಾವರಣದಲ್ಲಿ ಏನಿರುತ್ತೆ ಈ ರೀತಿ ಅದನ್ನು ಕಂಟ್ರೋಲ್ ಮಾಡ್ಕೊಳ್ತಾ ಬಂದಾಗಂತೆ ಮಾಡ್ತಾ ಬಂದರೆ ನೀವು ಉಣ್ಣೆನ ಜೊತೆಗೆ ಉಣ್ಣೆಗೆ ಸಂಬಂಧಪಟ್ಟ ಕಾಯಿಲೆಗಳನ್ನ ನೀವು ಕಂಟ್ರೋಲ್ ಮಾಡಬಹುದು. ಈ ಕೆಚ್ಚಲುಬಾವು ಅಂತ ವಿಷಯ ಬಂದಾಗ ಫಸ್ಟು ನಾವು ಕೊಡುವಂತಹ ಕಾನ್ಸಂಟ್ರೇಟ್ ಫೀಡು, ಹಸ್ರುಲ್ಲು, ಒಣಹುಲ್ಲಿನ ಪ್ರಮಾಣನ ನಾವು ಹೇಳಿದ ರೀತಿಯಲ್ಲಿ ಕೊಟ್ಕೊಳ್ತಾ ಬರಬೇಕು. ಆ ಕೊಡುವಂಥದ್ದು ನಿರ್ವಹಣೆಯಲ್ಲಿ ವ್ಯತ್ಯಾಸ ಆದಾಗ ಏನಾಗುತ್ತೆ, ಹೊಟ್ಟೆಯ ಬಲ್ಲಿರುವಂತಹ pH ಅಂತ ಹೇಳ್ತೀವಿ, ಆ pH ಏನಾದರೂ ವ್ಯತ್ಯಾಸ ಆಯಿತು ಅಂತ ಹೇಳಿದಾಗಲೂ ಕೂಡ ನಿಮಗೆ ಕೆಚ್ಚಲು ಬಾವು ಆಗುವ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಯಲ್ಲಿ ಮೇಯ್ನಾಗಿ ಇದು ಒಂದು ಕಡೆ ಆಯಿತು ಅಂತಂದರೆ, ಮತ್ತೊಂದು ಕಡೆ ಏನು ಅಂತಂದರೆ ಕೊಟ್ಟಿಗೆ ನಿರ್ವಹಣೆಯಲ್ಲಿ ಆ ನಿರ್ವಹಣೆ ಕರೆಕ್ಟಾಗಿಲ್ಲ, ಆ ಗಂಜು ಸಗಣಿನ ನೀಟಾಗಿ ಕ್ಲೀನಾಗಿ ಇಟ್ಕೊಳ್ಳಿಲ್ಲ, ಕ್ಲೀನ್ ಮಾಡಲಿಲ್ಲ ಅಂತ ಹೇಳಿದಾಗ ಅಲ್ಲಿರುವಂತಹ ಕ್ರಿಮಿಕೀಟಗಳು ಕೆಚ್ಚಲಿಗೆ ಎಂಟ್ರಾದಾಗ ನಿಮಗೆ ಕೆಚ್ಚಲು ಊತ ಬರುತ್ತೆ. ಕೆಚ್ಚಲು ಊತ ಬಂದಿದ್ದು ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ನೀವು ಮಾಮೂಲಿಯಾಗಿ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ಕೆಚ್ಚಲು ಬಾವು ಸಣ್ಣದಾಗಿ ಸ್ಟಾರ್ಟ್ ಆಗಿದೆ ಅಂತ ಹೇಳಿದಾಗ ಅವತ್ತು ಯಾಕೋ ಹಸು ನಿಮ್ಗೆ ಏನು ಸೂಚನೆ ಕೊಡುತ್ತೆ ಅಂತಂದರೆ, ಯಾಕೋ ಸ್ವಲ್ಪ ಕಾಲೆತ್ತೋದು, ಹಾಲು ಕರಿಯುವಂಥ ಟೈಮಲ್ಲಿ ಕಾಲೆತ್ತೋದು ಮಾಡುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ನೀವು ಹಾಲನ್ನು ಹಿಂಡುವಂಥದ್ದು, ಸ್ಟಾರ್ಟಿಂಗಲ್ಲಿ ಹಾಲು ಹಿಂಡಬೇಕಾದ್ರೆ ಏನಾಗುತ್ತೆ, ನಿಮ್ಮ ಹಾಲು ಕೆನೆ ಆಗ್ಬೋದು, ಒಡಕಾಗ್ಬೋದು, ನೀರು ಥರ ಬರೋದಾಗ್ಬೋದು. ಅದು ಸ್ವಲ್ಪ ಇನ್ನೊಂದು ಚೂರು ಟೈಮ್ ಜಾಸ್ತಿ ಆಯಿತು ಅಂದಾಗ ಅದಕ್ಕೆ ಜ್ವರ ಕಾಣಿಸ್ಕೊಳುತ್ತೆ, ಮೇವು ತಿನ್ನೋದು ಬಿಡುತ್ತೆ, ಮೆಲ್ಕಾಕೋದು ಇದು ಮಾಡುತ್ತೆ, ಫೀಡ್ ತಿನ್ನೋದು ಬಿಡುತ್ತೆ. ಸೊ ಯಾವಾಗಲೇ ಒಬ್ಬ ರೈತ ಏನು ಕೆಚ್ಚಲುಬಾವಾಗಿದೆ ಅಂತ ಕಂಡ್ಕೋಬೇಕು ಅಂತಂದರೆ, ಇದು ಮೊದಲನೇ ಸೂಚನೆ ಏನು ಅಂತಂದರೆ, ದಿನ ಕರಿತಾ ಇರುವಂಥ ಹಸು ಯಾಕೋ ಅವತ್ತು ಕಾಲು ಎತ್ತೋದು, ಒದೆಯೋದು, ಮೇವು ತಿಂದಲೇ ಇರೋಂಥದ್ದು ಈ ರೀತಿ ಮಾಡುತ್ತೆ. ಅದಾದ ನಂತರ ಫಿಸಿಕಲಾಗಿ ನೀವು ನೋಡಿದ್ರೆ ಕೆಚ್ಚಲು ಊತ ಬಂದಿರುತ್ತೆ, ಜ್ವರ ಕಾಣಿಸ್ಕೊಳ್ಳುತ್ತೆ. ಸೊ ಇದೆಲ್ಲ ಕಾಣಿಸ್ಕೊಂಡಾಗ ಫಸ್ಟ್ ಏನು ಅಂತಂದರೆ, ಹಾಲು ಆ ಒಂದು ಕೆಚ್ಚಲು ಕೆಟ್ಟಿರುವಂಥ ಕೆಚ್ಚಲಿನಲ್ಲಿರುವಂಥ ಹಾಲನ್ನು ಪೂರ್ತಿ ಪ್ರಮಾಣದಲ್ಲಿ ಹಿಂಡ್ಬಿಟ್ಟು ಪ್ರಾಥಮಿಕ ಚಿಕಿತ್ಸೆ ಅಂದರೆ ಪ್ರಥಮ ಚಿಕಿತ್ಸೆ ರೈತ ಆಗಿ ಏನು ಮಾಡ್ಬೋದು ಅಂತಂದರೆ, ಯಾವುದೇ ಒಂದು ಕಮರ್ಷಿಯಲ್ ಆಗಿ ಸಿಗುವಂಥ ಇಂಟ್ರಾಮ್ಯಾಮರಿ ಟ್ಯೂಬ್ಸ್ ಬರುತ್ತೆ. ಹಾಲು ಕರೆದು ಕಂಪ್ಲೀಟಾಗಿ ಹಾಲನ್ನು ಹಿಂಡ್ಬಿಟ್ಟು, ಅಂದರೆ ಚೆನ್ನಾಗಿರುವಂಥ ಹಾಲಾದರೂ ಆಗ್ಬೋದು ಅಥವಾ ಕೆಟ್ಟಿರೋದಾಗಿದ್ರೂ ಆಗ್ಬೋದು, ಆ ಕೆಚ್ಚಲು ಬಾವು ಆಗಿರುವಂತಹ ಒಂದು ತೊಟ್ಟಿನಲ್ಲಿರುವಂಥ ಹಾಲನ್ನು ಸಂಪೂರ್ಣವಾಗಿ ಹಿಂಡ್ಬಿಟ್ಟು ಆ ಟ್ಯೂಬನ್ನು ಹಾಕಿ ಸ್ಥಳೀಯವಾಗಿರುವಂತಹ ಡಾಕ್ಟ್ರುಗಳಿಗೆ ಅವರು ಕರೆಸ್ಬಿಟ್ಟು ಟ್ರೀಟ್ಮೆಂಟ್ನ ಕರೆಕ್ಟಾಗಿ ಮಾಡಿಸ್ತು ಅಂತಂದರೆ ಆ ಕೆಚ್ಚಲು ಬಾವನ್ನ ಬೇಗನೆ ಗುಣಪಡಿಸ್ಬೋದು. ಅದರಿಂದ ಆಗುವಂಥ ಆರ್ಥಿಕ ನಷ್ಟನ ಕಡಿಮೆ ಮಾಡ್ಕೊಳ್ಬೋದು. ರೈತರು ಇನ್ನೊಂದು ಗಮನಿಸಬೇಕಾಗಿರುವಂಥದ್ದು, ಹಸುಗಳಲ್ಲೇ ಆಗ್ಬೋದು, ಗರ್ಭಾವಸ್ಥೆ ಅನ್ನೋದು 9 ತಿಂಗಳು 9 ದಿನ ಇರುತ್ತೆ. ಆ 9 ತಿಂಗಳು 9 ದಿನ ಹತ್ತತ್ರ ಬಂದಾಗ ಕರು ಇನ್ನೇನು ಕರು ಹಾಕಬೇಕು ಹಸು ಅಂತ ಹೇಳಿದಾಗ ಆ ಒಂದು ಹಸು ರೈತನಿಗೆ ಯಾವ ರೀತಿ ಸೂಚನೆ ಕೊಡುತ್ತೆ ಅಂತಂದರೆ, ಆ ಕರು ಹಾಕುವ ದಿನ ಹಸು ಮೊದಲನೇ ಸೂಚನೆ ಏನು ಅಂತಂದರೆ ಹೊಟ್ಟೆ ಕಡೆ ನೋಡ್ಕೊಳ್ಳೋದು, ಕಾಲು ಕೆರೆಯೋದು. ಕಾಲು ಕೆರೆಯೋದ ನಂತರ ಅಂತಂದರೆ ಹೊಟ್ಟೆ ನೋವು, ಅದಕ್ಕೆ ಕರು ಒಳಗಡೆ ಮೂಮೆಂಟ್ ಜಾಸ್ತಿ ಆದಾಗ ಕರು ಆ ಒಂದು ಮೂಮೆಂಟಿಂದ ಹಸುವಿಗೆ ಹೊಟ್ಟೆನಲ್ಲಿ ಬಾಧೆ ಸ್ಟಾರ್ಟ್ ಆಗುತ್ತೆ. ಅವಾಗ ಏನು ಮಾಡುತ್ತೆ, ಆ ಒಂದು ಗರ್ಭಾವಸ್ಥೆಯಲ್ಲಿರುವಂಥ ಹಸು ಎದ್ದೊಳೋದು ಕೂರೋದು ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಡಲಲ್ಲಿ ಮಡೆ ನೀಟಾಗಿ ಆಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮಡ್ಲು ಪೂರ್ತಿ ಕಂಪ್ಲೀಟಾಗಿ ಲೂಸ್ ಆಗಿರುತ್ತೆ, ಕೆಚ್ಚಲು ಪೂರ್ತಿ ಬಿರ್ತ್ಕೊಂಡಿರುತ್ತೆ, ತೊಟ್ಟು ಪೂರ್ತಿ ನಿಂಬ್ರಕೊಂಡಿರುತ್ತೆ. ಸೊ ಅಲ್ಲಿಗೆ ರೈತ ಅದು ಇಷ್ಟೂ ಒಂದು ಲಕ್ಷಣಗಳನ್ನ ಗಮನಿಸಿದಾಗ ಏನಾಗುತ್ತೆ, ನನ್ನ ಹಸು ಕರು ಹಾಕೊಳ್ಳೋ ಹಂತಕ್ಕೆ ಬಂದಿದೆ ಅಂತ ಗೊತ್ತಾಗುತ್ತೆ. ಆ ಹಂತದಿಂದ 4 ಗಂಟೆ ಸಮಯ ಆ ಕರು ಹಾಕುವ ಈ ಒಂದು ಟೈಮಿಂದ ಹಿಡ್ಕೊಂಡು ಕರು ಪೂರ್ತಿ ಈಚೆ ಬಂದು ಇದಾಗೋವರೆಗೂ 4-4.5 ಗಂಟೆ ಸಮಯ ಇರುತ್ತೆ. ಆ ಸಮಯದಲ್ಲಿ ಹಸುವನ್ನು ಶಾಂತವಾಗಿರುವಂಥ ಒಂದು ಸೈಲೆಂಟ್ ಆಗಿರುವಂಥ ಜಾಗದಲ್ಲಿ ಕಟ್ಬಿಟ್ಟು ರೈತ ಅದನ್ನು ಅಬ್ಸರ್ವ್ ಮಾಡ್ತಾ ಕೂತಾಗ 4 ಗಂಟೆ ಅದಕ್ಕೆ ಸಮಯ ಕೊಡಬೇಕು. ಮೊದಲನೇ ಹಂತದಲ್ಲಿ ಏನಾಗುತ್ತೆ, ಹಸು ಹೊಟ್ಟೆ ಕಡೆ ಒದ್ಕೊಳ್ಳೋದು, ಕಾಲು ಒದ್ಕೊಳ್ಳೋದು, ಎದ್ದೊಳೋದು ಕೂರೋದು, ಮಡ್ಲಲ್ಲಿ ಮೊಡೆ ಆಡೋದು. ನಂತರ 1 ಅವರ್ ಪ್ರೊಸೀಡ್ ಆಯಿತು ಅಂತ ಹೇಳಿದಾಗ ಕರು ಉಚ್ಚೆ ಬುರುಡೆ, ಕರು ಇರುವಂತಹ ಉಚ್ಚೆ ಬುರುಡೆ ಈಚೆ ಬರುತ್ತೆ. ಅದು ಮೆಕ್ಯಾನಿಕಲ್ ಆಗಿ ನಿಮ್ಮ ಒಂದು ಆ ಮಡಲನ್ನು ಓಪನ್ ಮಾಡುತ್ತೆ. ಅದಾದ ಸ್ವಲ್ಪ 1 ಗಂಟೆ ನಂತರದಲ್ಲಿ ಏನಾಗುತ್ತೆ, ಕರುವಿನ ಕಾಲು ಮತ್ತು ಮೂತಿಗಳು ಈಚೆ ಬಂದು ಆ ಒಂದು ಉಚ್ಚೆ ಬುರುಡೆ ಓಪನ್ ಆಗುತ್ತೆ. ಸುಮಾರು ಆ ಟೈಮ್ಗೆ ಏನಾಗುತ್ತೆ, ಸುಮಾರು ಜನ ರೈತರು ಇದು ಅನುಭವ ಇಲ್ದಲೇ ಇರುವಂಥವ್ರು ತುಂಬ ಗಾಬರಿ ಆಗ್ಬಿಡ್ತಾರೆ. ಗಾಬರಿ ಆಗ್ಬಿಟ್ಟು ತುರ್ತು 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 ಅಂತ ಹೇಳ್ಬಿಟ್ಟು ಸುಮಾರು ಫೋನ್ ಮಾಡ್ತಿರ್ತಾರೆ. ಅವಶ್ಯಕತೆ ಇರೋದಿಲ್ಲ. ಆ ಒಂದು ತಲೆ ಮತ್ತು ಕಾಲು ಬಂದಿರೋವಂಥ ಟೈಮಲ್ಲಿ ಅಟ್ಲೀಸ್ಟ್ ಮಿನಿಮಮ್ ಇನ್ನೊಂದು ಅವರ್ ವೆಯ್ಟ್ ಮಾಡಿದಾಗ ಏನಾಗುತ್ತೆ, ಕರುವಿನ ಕಾಲು ತಲೆ ಈಚೆ ಬಂದು ನಿಮ್ಮ ಎದೆ ಭಾಗ ಮತ್ತು ಹಿಂದಗಡೆ ಹಿಪ್ಪು ಪೋರ್ಷನ್ನು ಅಷ್ಟು ಕಂಪ್ಲೀಟಾಗಿ ಈಚೆ ಬರೋದಕ್ಕೆ ಇನ್ನು another 1-1.5 hour time ಬೇಕಾಗುತ್ತೆ. ಆ ಒಂದು ಹಂತದಲ್ಲಿ ಕೆಲವೊಂದು ಸಾರಿ ಏನಾಗುತ್ತೆ, ಕೆಲವೊಂದು ರೈತರು ಏನು ಮಾಡ್ತಾರೆ, ಕಾಲು ಬಂದಿದ ತಕ್ಷಣ ಹಿಡ್ಕೊಂಡು ಎರಡು ಕಾಲನ್ನು ಎಳೆದು ಬಿಡ್ತಾರೆ. ತಲೆ ಹಿಂದಗಡೆ ಇರುತ್ತೆ, ಅದು ಪೂರ್ತಿ ಎಳಿತಾ ಎಳಿತಾ ಕಾಲು ಏನಾಗುತ್ತೆ ಅಂತಂದರೆ ತಲೆ ಹಿಂದಕ್ಕೆ ಹೋಗುತ್ತೆ. ಕರು ಹಾಕುವ ಒಂದು ಆ ಪ್ರಸವ ಆ ಪ್ರೋಸೆಸ್ಸು ತೊಂದರೆ ಆಗುತ್ತೆ. ಅದನ್ನು ಡಿಸ್ಟೋಕಿಯಾ ಅಂತ ಹೇಳ್ತೀವಿ. ಡಿಸ್ಟೋಕಿಯಾ ಅಂತಂದರೆ difficulty in delivery is dystocia. ಈ ಡಿಸ್ಟೋಕಿಯಾ ಯಾವಾಗ ಅಂತಂದರೆ ರೈತರು ಈ ಥರ ಮಾಡೋದ್ರಿಂದ ನಂತರದಲ್ಲಿ ಏನಾಗುತ್ತೆ, ಎರಡು ಕಾಲು ತಲೆ ಕರೆಕ್ಟಾಗಿ ಬರಬೇಕು. ಒಂದೊಂದು ಸಾರಿ ಏನಾಗುತ್ತೆ, ಕಾಲು ಮಡಚ್ಕೊಳ್ಳೋದಾಗ್ಬೋದು, ಒಂದು ಕಾಲು ಮಡಚ್ಕೋಬೋದು ಅಥವಾ ಎರಡು ಕಾಲು ಮಡಚ್ಕೋಬೋದು ಅಥವಾ ತಲೆನೇ ಮಡಚ್ಕೋಬೋದು. ಈ ರೀತಿ ಸಮಸ್ಯೆಗಳಿರುತ್ತೆ. ಸೊ ಆ ಒಂದು ಈ ಪೀರಿಯಡ್ನ 4 ಗಂಟೆ ಟೈಮು ನೀವು ವೆಯ್ಟ್ ಮಾಡಿ, ಆ ಟೈಮ್ ನಂತರನೂ ನಿಮಗೆ ಕರು ಬರಲಿಲ್ಲ ಅಂತ ಹೇಳಿದಾಗ ಸ್ಥಳೀಯವಾಗಿ ಪಶುವೈದ್ಯರನ್ನ ಯಾರನ್ನಾದ್ರು ಕರೆದು ಅದನ್ನು ಚೆಕ್ ಮಾಡಿಸಿದ್ರೆ ಕರು ಕರೆಕ್ಟಾಗಿ ಪೊಸಿಷನಲ್ಲಿದೆಯಾ, ಪ್ರೆಸೆಂಟೇಷನಲ್ಲಿದೆಯಾ ಅನ್ನೋದನ್ನ ಚೆಕ್ ಮಾಡ್ತಾರೆ. ನಿಮಗೆ ಡೆಲಿವರಿ ಆಗೋದಕ್ಕೆ ಅನುಕೂಲ ಆಗುತ್ತೆ. ನಂತರದಲ್ಲಿ ಕರು ಹಾಕಿದ ನಂತರ ಕರುವಿನ ಮೂಗಿನಲ್ಲಿರ್ಬೋದು, ಬಾಯಿಯಲ್ಲಿರುವಂತಹ ಆ ಒಂದು ಆಮ್ನಿಯಾಟಿಕ್ ಫ್ಲೂಯಿಡ್ ಇರ್ಬೋದು, ಅದನ್ನು ನೀಟಾಗಿ ಹಿಂಡಿ ಅದರ ಉಸಿರಾಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆ ಕರು ಹಾಕಿದ ನಂತರ ಒಕ್ಕಲು ಬಳ್ಳಿನ ನೀಟಾಗಿ 1 ಇಂಚು ನೀವು ಬಿಟ್ಬಿಟ್ಟು ದಾರ ಕಟ್ಟಿ ಟಿಂಚರ್ನ ದ್ರಾವಣನ ಅದಕ್ಕೆ ಲೇಪನ ಮಾಡಿ ಕಟ್ ಮಾಡಬೇಕು. ನಂತರದಲ್ಲಿ ನಾವು ಆವಾಗಲೇ ಹೇಳಿದಾಗೆ ನೀವು ಕೊಡುವಂತಹ ಗಿಣ್ಣಾಲು ಆ ಕರುವಿಗೆ ಅದರ ದೇಹದ ತೂಕದ 10 ಭಾಗದಷ್ಟು ಅಥವಾ ಹೊಟ್ಟೆ ತುಂಬ ಅದಕ್ಕೆ ಗಿಣ್ಣಾಲನ್ನ ಕೊಟ್ಟಾಗ ಏನಾಗುತ್ತೆ, ಆ ಕರುವಿನ ಹೊಟ್ಟೆನಲ್ಲಿರುವಂತಹ ಮೊದಲನೆಯ ಮಡ್ಡಿ ಅಥವಾ ಮ್ಯುಕೋನಿಯಂ ಅಂತ ಹೇಳ್ತೀವಿ, ಆ ಮ್ಯುಕೋನಿಯಂ ಎಲ್ಲ ನೀಟಾಗಿ ಬೇದಿ ರೂಪದಲ್ಲಿ ಈಚೆ ಬಂದಾಗ ಕರು ತುಂಬ ಆ್ಯಕ್ಟಿವ್ ಆಗುತ್ತೆ.
ಸಂಪೂರ್ಣವಾದ ಮಾಹಿತಿ ನೀಡಿದ ಪಶು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶ್ರೀಧರ್ ಸರ್ಗೆ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.